ತೃಪ್ತಿ ಆಯ್ತಾ ನಿನಗೆ? ತೃಪ್ತಿ ಆಯ್ತಾ?
ನೀನು ಎಷ್ಟೇ ಹೊಡೆದ್ರು ತಡ್ಕೊಳ್ತೀನಿ, ಆದ್ರೆ ನಾನು ಪಾಪಿ, ನಾನು ಕಳ್ಳ, ನಾನು ಭ್ರಷ್ಟ ಅಂತ ಮಾತ್ರ ನಿಮ್ಮ ಬಾಯಿಂದ ಹೇಳ್ಬೇಡಿ ಅಪ್ಪಾಜಿ, ಹೇಳ್ಬೇಡಿ. ಅದನ್ನು ತಡೆದುಕೊಳ್ಳುವ ಶಕ್ತಿ ನನಗಿಲ್ಲಪ್ಪ. ತಾಯಿಯ ಸ್ಥಾನದಲ್ಲಿ ನೀವು ನಿಂತ್ಕೊಂಡು ತಂದೆಯಾಗಿ ನನ್ನನ್ನು ಸಾಕಿ ಸಲಹಿ ದೊಡ್ಡ ಮಾಡಿ ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ಬೇಕು ಅಂತ ಆಸೆ ಪಟ್ಟವರಪ್ಪಾಜಿ ನೀವು. ಅಂಥದ್ರಲ್ಲಿ ನಿಮ್ಮ ಮಾತಿನ ವಿರುದ್ಧ ಸಾಗುವ ಹಕ್ಕು ನನಗಿಲ್ಲಪ್ಪ, ನನಗಿಲ್ಲ. ಈ ಸೂಟ್ಕೇಸ್ನಲ್ಲಿರುವ ಕೋಟ ನೋಟಿಗೂ ನನಗೂ ಯಾವ ಸಂಬಂಧನೂ ಇಲ್ಲಪ್ಪ, ಇಲ್ಲ. ಹೆತ್ತವಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನಿರ್ದೋಷಿಯಪ್ಪ, ನಾನು ನಿರ್ದೋಷಿ.
ನಿರ್ದೋಷಿ ಅಂತೆ ನಿರ್ದೋಷಿ. ಹಾಗಾದ್ರೆ ಈ ಸೂಟ್ ಕೇಸ್ ನಿನ್ನ ಕೈಯಲ್ಲಿ ಹೇಗ್ ಬಂತು?
ಕಾವ್ಯ, ಪ್ರೇಯಸ ಪ್ರೇಯಸಿ ಅಂತ ಹೇಳಿ ಈ ನಿನ್ನ ಪ್ರೇಯಸನ ಬಾಳಿಗೆ ಹರಿತವಾದ ಚೂರಿಯಿಂದ ಏಯ್, ನೀನಿಷ್ಟೊಂದು ಮೋಸಗಾರ್ತಿ ಅಂತ ನನಗೆ ಗೊತ್ತಾಗಿರ್ಲಿಲ್ಲ. ಗೊತ್ತಾಗಿದ್ದೆ ಹೌದಾದ್ರೆ ನನ್ನ ಪವಿತ್ರವಾದ ಮನೆಯಲ್ಲಿ ನಿನ್ನ ಪಾದ ಸ್ಪರ್ಶ ಮಾಡೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಅದು ಅದು ಅಪ್ಪ, ಅದು ನಾನೇ.
ಅದು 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 ಯಾವುದು? ಈ ಸೂಟ್ ಕೇಸ್ ಇಲ್ಲಿ ಹೇಗ್ ಬಂತು ನಿನ್ ಕೈಗೆ? ನೀನ್ ಮಾಡಿದ ಅಪರಾಧ ಅಲ್ಲ ಅಲ್ವಾ? ಹೇಳು, ಹೇಗ್ ಬಂತು ಅಂತ. ಹೇಳ್ತೀನಿ ಅಂತ ಹೇಳಿ ಮೌನವಾಗಿ ಬಿಟ್ಟಿಯಲ್ಲ, ಯಾಕೆ?
ಯಪ್ಪ, ಅದು ನನ್ನ ಸ್ನೇಹಿತರು ತಂದು ಕೊಟ್ರಪ್ಪ, ಅಷ್ಟೇ ಗೊತ್ತು ನನಗೆ. ಆದ್ರೆ ಯಾರು ತಂದು ಕೊಟ್ಟಿದ್ದು ಅಂತ ಕೇಳಬೇಡಿ.
ನನಗೆ ಬೇಕಾಗಿರೋದು ಅದೇ, ಯಾರು ತಂದು ಕೊಟ್ರು ಅನ್ನೋದು. ಯಾರು ತಂದು ಕೊಟ್ರು ಹೇಳು.
ಕೊಟ್ಟವರು ಯಾರು ತಂದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಾನು ವಚನ ಭ್ರಷ್ಟನಾಗ್ತೀನಪ್ಪ, ವಚನ ಭ್ರಷ್ಟನಾಗ್ತೀನಿ. ಅದು ನನ್ನ ಕೈಗೆ ಹೇಗ್ ಬಂತು ಅಂತ.
ಹೇಳ್ಬಾರ್ದು ಅಂತ ತಾಯಿಯಿಂದ ಆಣೆಯನ್ನ ಮಾಡಿಸ್ಕೊಂಡಿದ್ದೆ.
ನನಗೇನು ಅರ್ಥ ಆಗಲ್ಲ ಅಂತ ಅನ್ಕೊಂಡಿದ್ಯಾ? ಕಳ್ಳನ ಗ್ಯಾಂಗಿನಲ್ಲಿ ಒಂದು ನಿಯಮ ಇರುತ್ತಂತೆ, ಪ್ರಾಣ ಹೋಗೋ ಪ್ರಸಂಗ ಬಂದ್ರು ಗ್ಯಾಂಗಿನ ಲೀಡರ್ನ ಹೆಸರು ಹೇಳಬಾರ್ದು ಅಂತ ತಾನೇ? ಅದಕ್ಕೋಸ್ಕರ ನೀನು ಅವನ ಹೆಸರನ್ನು ಹೇಳ. ಎಂತ ಪಾಪಿ ನನ್ನ ಹೊಟ್ಟೆಯಲ್ಲಿ
ನೀನ್ ಬೇಕಾದ್ರೆ ನನ್ನ ಕತ್ತು ಹಿಚ್ಕಿ ಕೊಲೆ ಮಾಡಿಬಿಡು, ಚಿಂತೆ ಇಲ್ಲ. ಆದ್ರೆ ಹುಟ್ಟಿದ ಮಗ ಪಾಪಿ ಅಂತ ಹೇಳೋದಕ್ಕೆ ಹೋಗ್ಬೇಡಿ ಅಪ್ಪಾಜಿ.
ಈ ನಾಟಕ ಎಲ್ಲ ನನ್ನ ಜೊತೆ ಆಡಿದ್ರೆ ನನಗೆ ಕನಿಕರ ಬರುತ್ತೆ ಅಂತ ಅನ್ಕೊಂಡಿದ್ಯಾ? ನಿನಗೆ ನಿಮ್ಮಪ್ಪ ನಡ್ಕೊಂಡು ಬಂದ ದಾರಿ ಗೊತ್ತಿಲ್ವಾ? ಗೊತ್ತಿಲ್ವಾ ನಾನು ನಡ್ಕೊಂಡು ಬಂದ ದಾರಿ?
ಗೊತ್ತಪ್ಪ,
ಇದುವರೆಗೂ ನಿಷ್ಠಾವಂತ ಅಧಿಕಾರಿಯಾಗಿ ಎಂದಿಗೂ ಅನ್ಯರ ಹತ್ರ ಕೈ ಚಾಚಿಲ್ಲ. ಅದಕ್ಕಾಗಿ ನಿನಗೆ ಐಷಾರಾಮಿ ಜೀವನ ಕೊಡೋದಕ್ಕೆ ನನ್ನಿಂದ ಸಾಧ್ಯನೇ ಆಗಲಿಲ್ಲ. ಆದ್ರೆ ನೀನು ನಿನ್ನ ಮನಸ್ಸು ಐಷಾರಾಮಿ ಜೀವನ ಮಾಡಬೇಕು ಅಂತ ಈ ಕೆಲಸಕ್ಕೆ ಕೈ ಹಾಕಿದ್ಯಾ? ಹಿಂದೊಮ್ಮೆ ನೀನು ವಕೀಲಕ್ಕೆ ವೃತ್ತಿ ಪ್ರಾರಂಭ ಮಾಡಬೇಕಾದ್ರೆ ನಿನಗೆ ಒಂದು ಕಪ್ ಕೋಟನ್ನ ಹೊಲಿಸಿಕೊಡೋದಕ್ಕೆ ನನ್ನಿಂದ ಸಾಧ್ಯ ಆಗ್ಲಿಲ್ಲ. ಆಗ್ಲೇ ನೀನು ಅರ್ಥ ಮಾಡ್ಕೊಳ್ಬೇಕಿತ್ತು ನಿನ್ನಪ್ಪ ನಡೆದುಕೊಂಡು ಬಂದ ದಾರಿ ಏನು. ಆ ಕೋಟಿಗೆ ಬದಲಾಗಿ ನಾನು ಮದುವೆಗೆ ಧರಿಸಿದ ಕೋಟನ್ನ ನಿನಗೆ ಬಳಸೋದಕ್ಕೆ ಅರ್ಥ ಆಗ್ಲಿಲ್ವಾ? ನಿನ್ನಪ್ಪ ನಡ್ಕೊಂಡು ಬಂದ ದಾರಿ ಅರ್ಥ ಆಗ್ಲೇ ಇಲ್ವಾ?
ಅರ್ಥ ಆಗಿದೆ ಅಪ್ಪಾಜಿ. ಸತ್ಯದ ನೆಲದಲ್ಲಿ ಸತ್ಯವಂತನಾಗಿ ಬಾಳಿದ ನನ್ನ ಹೆತ್ತಪ್ಪ, ಹೆತ್ತಪ್ಪನ ಸತ್ಯದ ನಡತೆಗೆ ನಾನು ಅನಾಚಾರಿ ಆಗಬಾರದು. ವಿಧಿ ಬರೆದ ವಿಧಿ ಲಿಖಿತವನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ನೀನು ಕಾನೂನನ್ನು ರಕ್ಷಣೆ ಮಾಡಬೇಕಂತ ರಕ್ಷಕ, ನಾನು ಕಾನೂನಿಗೆ ಉತ್ತೇಜನ ಕೊಡುವಂತ ನ್ಯಾಯವಾದಿ. ನಮ್ಮಿಬ್ಬರ ನಡುವೆ ಎಷ್ಟೊಂದು ಸಂಘರ್ಷ ಅಲ್ವಾ? ಅಪ್ಪಾಜಿ, ನೀನ್ಯಾಕೆ ಸೋಲ್ತೀಯ? ನೀನ್ ಸೋಲೋದು ಬೇಡ. ನಿನ್ನ ಮನಸ್ಸಲ್ಲಿ ನಿನ್ನ ಮಗ ತಪ್ಪು ಮಾಡಿದನ ಅಂತ ಹೇಳೋದಾದ್ರೆ ತೊಡಿಸಿ ಬಿಡು ಈ ನಿನ್ನ ಮಗನ ಕೈಯನ್ನು.
ಏನು ಮಾಡಲು ಹೋಗಿ, ಏನು ಮಾಡಿದೆ ನೀನು? ಬಾಯಿಟ್ಟರು ಈಗ ಮೂಕನಾದೆ. ನೀತಿ ಹೇಳುವ ನೀನೆ ನೀತಿಯನ್ನು ಮರೆತೆ. ಬಾಯಿಟ್ಟರು ಈಗ ಮೂಕನಾದೆ. ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು? ನೀತಿ ಹೇಳುವ ನೀನೆ ನೀತಿಯನ್ನು ಮರೆತೆ. ಬಾಯಿಟ್ಟರು ಈಗ ಮೂಕನಾದೆ. ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು?